ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ಒಂದು ಪುಟ್ಟ ಮಾಹಿತಿ ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ಉದ್ಯೋಗಕ್ಕೆ ನಿಮಗೆ ತೊಂದರೆ ಆಗ್ತಾ ಇರೋದಿರ್ಬೋದು, ಮದುವೆ ವಿಳಂಬ ಆಗ್ತಾ ಇರ್ಬೋದು, ಸಂತಾನಕ್ಕೆ ಸಮಸ್ಯೆ ಇರ್ಬೋದು, ಅಥವಾ ನೀವು ಕೋರ್ಟು ಕಚೇರಿ ಕೆಲಸಗಳಲ್ಲಿ ನಿಮಗೆ ನೀವು ಅಂದ್ಕೊಂಡಿರೋ ರೀತಿ ಯಾವುದು ನಿಮಗೆ ಸಕ್ಸಸ್ ಕೊಡ್ತಾ ಇಲ್ಲ ಅಂತ ಅನ್ನೋದಿರ್ಬೋದು, ಅಥವಾ ನಿಮಗೆ ಹಣದ ವ್ಯವಹಾರ ಅನ್ನೋದು ಕುಂಠಿತ ಆಗ್ತಾ ಇದೆ ಅಂತ ನೀವು ಅಂದ್ಕೊತಾ ಇರ್ಬೋದು, ಅಂಥ ಸಮಸ್ಯೆಗಳಿರ್ಬೋದು, ಅಪಮೃತ್ಯು ಕಂಟಕಗಳಿರ್ಬೋದು, ಆರೋಗ್ಯದ ಸಮಸ್ಯೆಗಳಿರ್ಬೋದು. ಇಷ್ಟೆಲ್ಲ ಸಮಸ್ಯೆಗಳು ನಮಗೆ ಅತಿ ಶೀಘ್ರವಾಗಿ ಯಾವುದೋ ಒಂದು ರೂಪದಲ್ಲಿ ಬಗೆಹರಿಬೇಕು ಅಂತಂದರೆ, ಅದರಲ್ಲೂ ವಿಶೇಷವಾಗಿ ನಾವು ಗುರುಗಳ ಸಾನ್ನಿಧ್ಯದಿಂದ ಅಂದರೆ ಗುರು ಗುರುಗಳ ಆಶೀರ್ವಾದನ ನಾವು ಪಡಿಬೇಕು ಅಂತಂದರೆ, ಅದರಲ್ಲೂ ವಿಶೇಷವಾಗಿ ಈ ಧನುರ್ಮಾಸದ ಸಮಯದಲ್ಲಿ ವಿಶೇಷವಾಗಿ ಸ್ನಾನಕ್ಕೆ ಅದರದೇ ಆದ ಪ್ರಾಮುಖ್ಯತೆ ಅನ್ನೋದು ಇರುತ್ತೆ. ಯಾಕಂದರೆ ಧನುರ್ಮಾಸದಲ್ಲಿ ನೀವು ವಿಶೇಷವಾಗಿ ಯಾರು ಬ್ರಹ್ಮ ಮುಹೂರ್ತದಲ್ಲಿ ವಿಶೇಷವಾಗಿ ಪೂಜೆಗಳನ್ನು ಮಾಡ್ತಾರೋ, ವ್ರತಗಳನ್ನು ಮಾಡ್ತಾರೋ, ಅಥವಾ ಮಂತ್ರ ಪಠಣೆ ಮಾಡ್ತಾರೋ, ಯಾವುದಾದ್ರೂ ಒಂದು ಅನುಷ್ಠಾನನ ನಾವು ಕ ಕ್ರಮಗೊಂಡು ಅಂದರೆ ಕೈಗೊಂಡು ಅದನ್ನು ನಾವು ಅನುಸರಿಸಿದಾಗ, ಅದರಲ್ಲೂ ವಿಶೇಷವಾಗಿ ರಾಯರ ಮಠಗಳಿಗೆ ಅಥವಾ ಕೃಷ್ಣನ ಮಠಗಳಿಗೆ ಅಥವಾ ರಂಗನಾಥ ದೇವಸ್ಥಾನಗಳಿಗೆ ಅಥವಾ ಶ್ರೀನಿವಾಸ ಪದ್ಮಾವತಿ ಮಹಾಲಕ್ಷ್ಮಿ ಇರುವಂಥ ದೇವಸ್ಥಾನಗಳಿಗೆ ನೀವು ವಿಶೇಷವಾಗಿ ಬ್ರಹ್ಮ ಮುಹೂರ್ತದಲ್ಲಿ ನೀವು ಹೋಗೋಂಥದ್ದನ್ನು ರೂಢಿಸ್ಕೊಂಡಾಗ ತುಂಬಾ ವಿಶೇಷವಾಗಿ ನಮಗಿರೋಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದು ಖಂಡಿತವಾಗ್ಲೂ ಹೋಗುತ್ತೆ. ಯಾಕಂದರೆ ಇಂಥ ಸಮಸ್ಯೆಗಳು ಬಂದಾಗ ನಾವು ನವಗ್ರಹಗಳ ಆರಾಧನೆನ ಮಾಡಬೇಕಾಗುತ್ತೆ. ಅದರಲ್ಲೂ ನಾವು ನವಶಕ್ತಿಗಳನ್ನು ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಅದರಲ್ಲೂ ನಾವು ವಿಶೇಷವಾಗಿ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನಕ್ಕೆ ತುಂಬಾ ಪ್ರಾಮುಖ್ಯತೆ ಇರುತ್ತೆ. ಯಾಕಂದರೆ ಇಂಥ ದಿನಗಳಲ್ಲಿ ನಾವು ಧನುರ್ಮಾಸದ ಸಮಯದಲ್ಲಿ ನಾವು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿರೋಂಥ ಎಷ್ಟೋ ಕಷ್ಟಗಳು ಅಥವಾ ಯಾವುದೋ ಒಂದು ಪ್ರಾಬ್ಲಮ್ಗಳು ಪದೇ ಪದೇ ಬರ್ತಾ ಇದೆ ಅಂದಾಗ ನಮ್ಮ ದೇಹಕ್ಕೆ ಮತ್ತು ಮನಸ್ಸಿಗೆ ಯಾವುದೋ ಒಂದು ಋಣಾತ್ಮಕ ಬಾಧೆಗಳು ನಮ್ಮನ್ನು ಬಾಧಿಸ್ತಾ ಇರುತ್ತೆ. ಅಂಥ ಬಾಧೆಗಳೆಲ್ಲ ಹೋಗಬೇಕು ಅಂದರೆ ನಾವು ಬ್ರಹ್ಮ ಮುಹೂರ್ತದಲ್ಲಿ ವಿಶೇಷವಾಗಿ ಸ್ನಾನನ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಬರೀ ಸ್ನಾನ ಮಾಡೋದಕ್ಕಿಂತ ನಾವು ಯಾವಾಗ್ಲೂ ನಾವು ಸ್ನಾನ ಮಾಡುವಂಥ ನೀರನ್ನು ನಾವು ಸಂಕಲ್ಪ ಮಾಡಿಕೊಂಡು ನಾವು ದೇವರನ್ನ, ಅದರಲ್ಲೂ ಗಂಗಾ ಮಾತೆನ ನಾವು ಪ್ರಾರ್ಥನೆ ಮಾಡಿಕೊಂಡು ಆ ನೀರಿಗೆ ನಾವು ವಿಶೇಷವಾಗಿ ಈ ರೀತಿ ವಸ್ತುಗಳನ್ನು ಸೇರಿಸಿ ನೀವು ಧನುರ್ಮಾಸದ ದಿನಗಳಲ್ಲಿ ಸ್ನಾನ ಮಾಡೋದ್ರಿಂದ ಖಂಡಿತವಾಗ್ಲೂ ನಾವು ಕೂಡ ಶ್ರೀಮಂತರಾಗ್ತೀವಿ. ಅಥವಾ ನಮ್ಮಲ್ಲಿರೋಂಥ ಯಾವುದೋ ಕಷ್ಟಗಳಿದ್ರೆ ಅದೆಲ್ಲ ದೂರ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದು ಯಾವ್ಯಾವ ದಿನ ಸ್ನಾನ ಮಾಡೋ ಅಂಥ ನೀರಿಗೆ ಯಾವ್ಯಾವ ವಸ್ತುಗಳನ್ನು ಬೆರೆಸ್ಕೊಂಡು ಸ್ನಾನ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಭಾನುವಾರ ಬಂದು ಯಾಲಕ್ಕಿ ನೀರಿನಿಂದ ಸ್ನಾನ ಮಾಡಬೇಕಾಗುತ್ತೆ. ಅಂದರೆ ನೀವು ಸ್ನಾನ ಮಾಡೋ ಅಂಥ ನೀರಿಗೆ ಸ್ವಲ್ಪ ಯಾಲಕ್ಕಿ ಕಾಯಿಗಳನ್ನ ಬೆರೆಸ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ಬ್ರಹ್ಮ ಮುಹೂರ್ತದಲ್ಲಿ ವಿಶೇಷವಾಗಿ ನಿಮಗೆ ಅನುಕೂಲ ಆಗುತ್ತೆ. ಇನ್ನು ನೀವು ಸೋಮವಾರದ ದಿನ ಬಂದು ಗಂಗಾ ಜಲದಿಂದ ನೀವು ಸ್ನಾನ ಮಾಡಬೇಕು. ಅಂದರೆ ಹಸುವಿನ ಗಂಜಲನ ನೀವು ಸೇರಿಸ್ಕೊಂಡು ನೀರಿಗೆ ನೀವು ಸ್ನಾನ ಮಾಡಬೇಕಾಗುತ್ತೆ. ಇನ್ನು ಮಂಗಳವಾರ ನೀವು ಸ್ನಾನ ಮಾಡುವಂಥವ್ರು ನೀರಿಗೆ ಅರಿಶಿಣ ಮತ್ತು ಶ್ರೀಗಂಧವನ್ನು ಬೆರೆಸಿ ನೀವು ಸ್ನಾನ ಮಾಡಬೇಕಾಗುತ್ತೆ. ಇನ್ನು ನೀವು ಬುಧವಾರದಂದು ನೀವು ಸ್ನಾನ ಮಾಡುವಂಥ ನೀರಿಗೆ ಪಚ್ಚಕರ್ಪೂರನ ಸ್ವಲ್ಪ ಬೆರೆಸ್ಕೊಂಡು ನೀವು ಸ್ನಾನ ಮಾಡಬೇಕಾಗುತ್ತೆ. ಇನ್ನು ಗುರುವಾರದಂದು ನೀವು ಸ್ನಾನ ಮಾಡುವ ನೀರಿಗೆ ಶ್ರೀಗಂಧವನ್ನು ನೀವು ಬೆರೆಸ್ಕೊಂಡು ಸ್ನಾನ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಶುಕ್ರವಾರದಂದು ನೀವು ಸ್ನಾನ ಮಾಡೋ ನೀರಿಗೆ ಗುಲಾಬಿ ದಳಗಳನ್ನು ಅಥವಾ ಒಂದು ಚಿಟಿಕೆ ಜೇನುತುಪ್ಪವನ್ನು ಸೇರಿಸಿ ನೀವು ಸ್ನಾನ ಮಾಡಬೇಕಾಗುತ್ತೆ. ಧನುರ್ಮಾಸದ ಶನಿವಾರದಂದು ದೇಹಕ್ಕೆ ಎಳ್ಳೆಣ್ಣೆಯನ್ನು ಹಚ್ಚಿ ಸ್ನಾನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಧನುರ್ಮಾಸದಲ್ಲಿ ನೀವು ಈ ರೀತಿ ಒಂದೊಂದು ದಿನಕ್ಕೂ ಒಂದೊಂದು ವಸ್ತುಗಳನ್ನು ಬೆರೆಸ್ಕೊಂಡು ಕನಿಷ್ಠ ಪಕ್ಷ ಅಂದ್ರೂ ಏಳು ದಿನಗಳಾದ್ರೂ ನೀವು ಈ ಧನುರ್ಮಾಸ ಮುಗಿಯೋದ್ರೊಳಗಡೆ, ಅಂದರೆ ಸಂಕ್ರಾಂತಿ ಹಬ್ಬ ಮುಗಿಯೋದ್ರ ಒಳಗಡೆ ಈ ಏಳು ದಿನಗಳಲ್ಲಿ ಒಂದು ಒಂದು ವಾರ ನೀವು ಸಂಕಲ್ಪ ಮಾಡಿಕೊಂಡು ಈ ರೀತಿ ನೀವು ಸ್ನಾನದ ಸಂಕಲ್ಪ ಮಾಡಿಕೊಂಡು, ಅದರಲ್ಲೂ ನಕ್ಷತ್ರಗಳಿರುವಾಗ ನೀವು ಈ ವ್ಯವಸ್ಥೆನ ನೀವು ಮಾಡಿಕೊಂಡು ಸ್ನಾನ ಮಾಡಿ, ತದನಂತರ ನೀವು ಬೆಳಗಿನ ಜಾವ ಅಂದರೆ ಆರು ಗಂಟೆ ಒಳಗಡೆ ನೀವು ಉದಯಿಸ್ತಾ ಇರುವಂಥ ಸೂರ್ಯ ಇನ್ನೇನು ಭೂಮಿಗೆ ಬರ್ತಾ ಇದ್ದೀನಿ ಅನ್ನೋಷ್ಟರಲ್ಲಿ ನೀವು ಯಾವುದಾದ್ರೂ ನಿಮ್ಮ ಇಷ್ಟ ದೈವ, ಅದರಲ್ಲೂ ವಿಷ್ಣುವಿನ ದೇವಸ್ಥಾನ, ರಾಯರ ಮಠಗಳಿರ್ಬೋದು ಅಥವಾ ಕೃಷ್ಣನ ಮಠಗಳಿರ್ಬೋದು ಅಥವಾ ರಂಗನಾಥ ಶ್ರೀನಿವಾಸ ದೇವಸ್ಥಾನಗಳಿಗೆ ನೀವು ವಿಷ್ಣುವಿಗೆ ಹೋಗಿ ವಿಶೇಷವಾಗಿ ಪೂಜೆ ಮಾಡಿದ್ದೆ ಆದರೆ, ಅದರಲ್ಲೂ ವಿಶೇಷವಾಗಿ ನೀವು ವಿಷ್ಣುವಿನ ದೇವಸ್ಥಾನಗಳಿಗೆ ನಿಮಗೆ ಅತಿ ಶೀಘ್ರವಾಗಿ ಮದುವೆ ಆಗಬೇಕು ಅಂತ ಬಯಸೋ ಅಂಥ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅಂಥವ್ರು ಒಳ್ಳೆ ಸಂತಾನ ಆಗಬೇಕು ಅಂತ ಬಯಸೋ ಅಂಥವ್ರು ವಿಶೇಷವಾಗಿ ರಾಯರ ಮಠಗಳಿಗೆ.
ನೀವು ಬಿಳಿ ಮಲ್ಲಿಗೆ ಹೂಗಳನ್ನು ನೀವು ಯಥೇಚ್ಛವಾಗಿ ಕೊಡಬೇಕಾಗುತ್ತೆ. ಅದರಲ್ಲೂ ತುಳಸಿನ ನೀವು ಕೊಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಬಿಳಿ ಹೂಗಳಿಗೆ ಸಂಬಂಧಪಟ್ಟಂಥದ್ದು ಮಲ್ಲಿಗೆ ಹೂವು ಆಗಿರ್ಬೋದು, ಅಥವಾ ಕಾಕಡ ಹೂವು ಇರ್ಬೋದು, ಅಥವಾ ಜಾಜಿ ಹೂವು ಇರ್ಬೋದು, ಅಥವಾ ನಿಮಗೆ ಮೈಸೂರು ಮಲ್ಲಿಗೆ ಅಂತ ಸಿಗುತ್ತೆ, ಆ ಹೂವುಗಳಿರ್ಬೋದು. ಒಟ್ಟಿನಾಗೆ ಬಿಳಿ ಬಣ್ಣದ ಹೂಗಳನ್ನು ನೀವು ವಿಶೇಷವಾಗಿ ನೀವು ನೀವೇ ನಿಮ್ಮ ಕೈಯಾರೆ ಕಟ್ಟಿದಂಥ ಹೂವುಗಳನ್ನು ವಿಶೇಷವಾಗಿ ವಿಷ್ಣು ದೇವಸ್ಥಾನಗಳಿಗೆ ನೀವು ಕೊಡೋದ್ರಿಂದ, ಲಕ್ಷ್ಮೀ ಮತ್ತು ವಿಷ್ಣು ಇರೋಂಥ ದೇವಸ್ಥಾನಗಳಿಗೆ ನೀವು ಈ ರೀತಿ ಸ್ನಾನದ ಸಂಕಲ್ಪ ಮಾಡಿ ನೀವು ತಗೊಂಡೋಗಿ ಕೊಡೋದ್ರಿಂದ, ಅದರಲ್ಲೂ ವಿಶೇಷವಾಗಿ ನೀವು ಗುರುಗಳ ಅಷ್ಟೋತ್ತರನ ಹೇಳ್ಬೋದು, ಅಥವಾ ವಿಷ್ಣು ಸಹಸ್ರನಾಮ ಅಂತ ಬರುತ್ತೆ. ಆ ವಿಷ್ಣು ಸಹಸ್ರನಾಮನ ನೀವು ಅವುಗಳನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ವಿಷ್ಣು ಸಹಸ್ರನಾಮನ ನೀವು ಪಠಿಸಿ ನೀವು ದೇವರಿಗೆ ಅರ್ಪಣೆ ಮಾಡುವಂಥದ್ದು ಇರ್ಬೋದು. ರಾಯರಿಗೆ ವಿಶೇಷವಾಗಿ ತುಳಸಿನ ನೀವು ಅಷ್ಟೋತ್ತರ ಅಂದರೆ ರಾಯರ ಗಾಯತ್ರಿ ಮಂತ್ರ ಇರ್ಬೋದು, ರಾಯರ ಪೂರ್ಣಬೋಧ ಸ್ತೋತ್ರ ಇರ್ಬೋದು, ಅಕ್ಷರಮಾಲಿಕ ಸ್ತೋತ್ರ ಇರ್ಬೋದು. ಈ ರೀತಿ ಸ್ತೋತ್ರಗಳನ್ನು ನೀವು ಪಠಣೆ ಮಾಡಿ ವಿಶೇಷವಾಗಿ ರಾಯರಿಗೆ ತುಳಸಿನ ಅರ್ಪಣೆ ಮಾಡುವಂಥದ್ದು ಇರ್ಬೋದು, ಅಥವಾ ಸಾವಂತಿಗೆ ಹೂವನ್ನು ನೀವು ವಿಶೇಷವಾಗಿ ರಾಯರಿಗೆ ಸಂಕಲ್ಪ ಮಾಡಿ ಕೊಡುವಂಥದ್ದು ಇರ್ಬೋದು. ಈ ರೀತಿ ನೀವು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನದ ಸಂಕಲ್ಪ ಮಾಡಿ ಹೂವುಗಳನ್ನು ನೀವು ಯಥೇಚ್ಛವಾಗಿ ಒಂದು ಐದು ಥರದ ಹೂವುಗಳನ್ನು ಅಥವಾ ಒಂದು ಐದು ಥರದ ಹಣ್ಣುಗಳನ್ನು ಸೇರಿಸಿ ನೀವು ಮಠಗಳಿಗೆ ಅಥವಾ ದೇವಸ್ಥಾನಗಳಿಗೆ ನೀವು ಸಂಕಲ್ಪ ಮಾಡಿಕೊಂಡು ಕೊಡೋದ್ರಿಂದ ಖಂಡಿತವಾಗ್ಲೂ ನಾವು ಕೂಡ ಬಡತನ ಅನ್ನೋದಿದ್ರೆ ಅದು ಹೋಗಿ ನಾವು ಕೂಡ ಶ್ರೀಮಂತರಾಗೋದಕ್ಕೆ ಇದು ಪೂರಕವಾಗಿ ಸಹಾಯ ಮಾಡುತ್ತೆ. ಅದೇ ರೀತಿ ಮದುವೆ ವಿಳಂಬ ಆಗ್ತಾ ಇದ್ದರೆ ಮದುವೆ ಕಾರ್ಯಗಳು ಖಂಡಿತವಾಗ್ಲೂ ಬೇಗ ಕೈಗೂಡುತ್ತೆ. ಯಾಕಂದರೆ ನಾವು ಧನುರ್ಮಾಸದಲ್ಲಿ ಯಾವುದೇ ಒಂದು ವ್ರತ ಪೂಜೆಗಳನ್ನು ನಾವು ಸಂಕಲ್ಪ ಪೂರ್ವಕವಾಗಿ ಖಂಡಿತವಾಗ್ಲೂ ಮಾಡಿಕೊಂಡಿದ್ದೆ ಆದರೆ ಆದಷ್ಟು ಬೇಗ ಶೀಘ್ರವಾಗಿ ಎಲ್ಲ ಕೆಲಸ ಕಾರ್ಯಗಳು ಕೈಗೂಡುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.